The next day.
Hi, welcome back to my YouTube channel. ನಿನ್ನೆ ಎಲ್ಲ ಇಲ್ಲಿ ಕೆ ಆರ್ ನಗರದಲ್ಲಿ ಹಬ್ಬ ಮುಗಿಸ್ಕೊಂಡು ಇವತ್ತು ನಮ್ಮ ಚಿಕ್ಕತ್ತೆಯವ್ರ ಮನೆ ಹಬ್ಬ ಇತ್ತು. ಹಾಗಾಗಿ ಎಲ್ಲ ಬೆಳಿಗ್ಗೆನೇ ತಿಂಡಿ ಮಾಡ್ಕೊಂಡು ಹೊರಡ್ತಿದ್ದಾರೆ. ನೋಡಿ ಯಾವ ಥರ ಹೋಗ್ತಿದ್ದಾರೆ ಅಂತ. ನಿಮ್ಮ ಮನೇಲೂ ಇದೇ ಥರ ಎಷ್ಟೇ ಜನ ಇದ್ದರೂ ಒಂದೇ ಬೈಕ್ ಮೇಲೆ ಕೂರಿಸ್ಕೊಂಡು ಹೋಗೋ ಪರ್ಸನ್ನ ಟ್ಯಾಗ್ ಮಾಡಿ, ಹಾಗೆ ಅವ್ರ ನೇಮ್ನ ಕಮೆಂಟ್ ಮಾಡಿ. ಹಬ್ಬ ಇದ್ದಿದ್ದು ನಮ್ಮ ಚಿಕ್ಕತ್ತೆ ಊರು ಕೊತ್ತೆಗಾಲದಲ್ಲಿ. ಎಲ್ಲ ರೀಚಾಗಿ ಅಡುಗೆ ಎಲ್ಲ ಮಾಡ್ತಿದ್ದಾರೆ. ನಮ್ಮ ಹಸ್ಬೆಂಡ್ ಹೇಳ್ತಿದ್ದಾರೆ, ನೋಡಿ ನಾವು ಜೆಂಟ್ಸ್ ಮಾಡ್ತಿದ್ದೀವಿ, ನೀವು ಲೇಡೀಸ್ ಎಲ್ಲ ಹಾಗೆ ಚೇರ್ ಹಾಕೊಂಡು ಕೂತಿದ್ದೀರಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಏನೇ ಆಗಲಿ ಮೊದಲಿನ ಥರ ಹಬ್ಬ ಅಂದರೆ ಏನು ಅಷ್ಟು ಖುಷಿ ಇರೋದಿಲ್ಲ. ಯಾಕಂದರೆ ಫಸ್ಟೆಲ್ಲ ನಾವು ಸುಮ್ಮನೆ ಓಡಾಡಿಕೊಂಡು ಆ ರಿಲೇಷನ್ ಬಂದರು ಅಂತ ಖುಷಿ ಪಡ್ತಿದ್ದೆವು. ಬಟ್ ಇವಾಗಿನ ಇದರಲ್ಲಿ ಅಯ್ಯೋ ನಾವೇ ಅಡುಗೆ ಮಾಡಬೇಕಾ, ನಾವೇ ಕ್ಲೀನ್ ಮಾಡಬೇಕಾ, ನಾವೇ ಪಾತ್ರೆ ತೊಳಿಬೇಕಾ ಅನ್ನೋ ಟೆನ್ಷನಲ್ಲಿರ್ತೀವಿ ನಾವು. ಬಟ್ ಏನಪ್ಪ ಬೇಜಾರು ಅಂತ ಅಂದರೆ ನಾನು ಎಲ್ಲಿಗೂ ಹೋಗೋ ಹಾಗಿಲ್ಲ ಅನ್ನೋದೇ ಬೇಜಾರಾಗಿದೆ. ಈ ಥರ ಹ್ಯಾಪಿ ಮೂಮೆಂಟ್ಸ್ನೆಲ್ಲ ತುಂಬ ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತಿದೆ. ನಮ್ಮ ಫ್ಯಾಮಿಲಿ ಜೊತೆ ಗೆಟ್ ಟುಗೆದರ್ ಆಗೋದು ಮಿಸ್ ಮಾಡಿಕೊಂಡೆ. ನೋಡಿ ಇಲ್ಲಿ ನನ್ನ ಮಗ ಮತ್ತು ನನ್ನ ಓರ್ಗಿತ್ತಿ ಮಗ ಯಾವ ಥರ ಆಡ್ತಿದ್ದಾರೆ ಅಂತ. ಏನೇ ಆಗಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂತ ಅಂದರೆ ತುಂಬ ಖುಷಿಯಿಂದ ಇರುತ್ತೆ. ನೋಡಿ ನಮ್ಮ ಅರುಣ್ ಅವರೇ ಎಲ್ಲ ಫುಲ್ ಅಡುಗೆ ಮಾಡೋ ಥರ ಎಲ್ಲ ಪೋಸ್ ಕೊಡ್ತಿದ್ದಾರೆ. ಅಲ್ಲೆಲ್ಲ ಲೇಡೀಸ್ ಪಾಪ ಕಷ್ಟಪಟ್ಟು ಖಾರ ಎಲ್ಲ ರುಬ್ಕೊಟ್ಟು ಕೊಟ್ಟರೆ ಇವ್ರು ಬರೀ ಹಿಂಗೆ ಸೌಟು ಹಾಕ್ಬಿಟ್ಟು ಹಿಂಗೆ ಮಟನ್ ಚಿಕನ್ ಹಿಂಗೆ ಮಾಡಿಬಿಟ್ರೆ ನಾನೇ ಮಾಡಿದ್ದೀನಿ ಎಲ್ಲ ಸುಮ್ಮನೆ ಕೂತಿದ್ದಾರೆ ಅನ್ನೋ ಥರ ಬಿಲ್ಡಪ್ ತಗೋತಿದ್ದಾರೆ. ನೋಡಿ ಮೊಟ್ಟೆ ಎಲ್ಲ ರೆಡಿ ಆಗಿದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಮ್ಮ ಫ್ಯಾಮಿಲಿ ಫುಲ್ಲು ದೊಡ್ಡ ಫ್ಯಾಮಿಲಿ. ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ ಅವ್ರ ಕಡೆಯೂ ತುಂಬ ಅವ್ರ ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಜಾಸ್ತಿ ಇದ್ದಾರೆ. ಒಂದು ಒಂದು ಸೆವೆನ್ ಏಯ್ಟ್ ಮೆಂಬರ್ಸ್ ಇದ್ದಾರೆ. ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಅಂತ ಜಾಸ್ತಿನೇ ಇದ್ದಾರೆ. ಮಾವನ ಕಡೆ ಫ್ಯಾಮಿಲಿ ಬಂದರೆ ಅವ್ರ ಕಡೆಯೂ ತುಂಬ ಜಾಸ್ತಿ ಜನ ಇದ್ದಾರೆ. ಏನಾರು ಒಂದು ಫಂಕ್ಷನ್ ಮಾಡ್ತೀನಿ ಅಂದರೆ ಬೇರೆಯವ್ರನ್ನ ಕರೆಯೋದೇ ಬೇಡ, ನಮ್ಮ ಮಾವನ ಕಡೆ ನಮ್ಮ ಅತ್ತೆ ಕಡೆ ರಿಲೇಷನ್ಗಳೇ ಒಂದು ಫಿಫ್ಟಿ ಮೆಂಬರ್ಸ್ ಆಗ್ತಾರೆ. ನೋಡಿ ಇಲ್ಲಿ ಮೊಟ್ಟೆ ಎಳಿತೆ ಎಡಿತಾ ಇರೋರಂತೂ ಹುಟ್ಟು ಸೋಮಾರಿಗಳು. ಮೂರು ಜನ ಸೇರಿಕೊಂಡು ಮೊಟ್ಟೆನ ಎಡಿತಾ ಕೂತಿದ್ದಾರೆ. ಅಂದರೆ ಬೇರೆ ಕೆಲಸ ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲೇ ಮಾತಾಡ್ಕೊಂಡು ಎಡಿಬೋದಲ್ಲ ಅಂತ. ಅದಾದ ನೆಕ್ಸ್ಟ್ ಡೇ ಲಾಗಿದ್ದು ಏನಂತ ಅಂತಂದರೆ ನಮ್ಮ ಅಶ್ವಿನಿ ಅಕ್ಕ ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಸಿಸ್ಟರ್ ಮಗಳು. ನಾನು ವೀಡಿಯೋದಲ್ಲೆಲ್ಲ ಅವಳನ್ನ ತೋರಿಸಿದ್ದೀನಿ, ಅನನ್ಯ ಅಂತ ಅವಳ ನೇಮು. ಅವಳು ಸೆಕೆಂಡ್ ಪಿ ಯು ಸಿಲಿ ಸೈನ್ಸ್ ತೊಗೊಂಡಿದ್ಲು ಮತ್ತು ನೈಂಟಿ ಪರ್ಸೆಂಟ್ ತೊಗೊಂಡಿದ್ದಾಳೆ. ಇದರಿಂದ ಅವಳಿಗೆ ಏನಾದರೂ ಕೊಡಿಸೋಣ ಅಂತ ಅಂದ್ಕೊಂಡು ಅವಳ ಹತ್ರ ಹೇಗಿದ್ದರೂ ಮೊಬೈಲ್ ಇರಲಿಲ್ಲ. ಇವಾಗ ನೆಕ್ಸ್ಟು ಹೈಯರ್ ಎಜುಕೇಷನ್ಗೆ ಮೊಬೈಲ್ ಇಂಪಾರ್ಟೆಂಟು, ಹಾಗಾಗಿ ಅವಳಿಗೆ ಫೋನ್ ಕೊಡಿಸೋಣ ಅಂತ ಅಂದ್ಕೊಂಡು ಅವಳು ಇದು ತಗೊಂಡ್ರೆ ಇದೇ ಥರ ಫೋನ್ ತೊಗೋಬೇಕು ಅಂತ ಅಂತಿದ್ಲು. ಹಾಗಾಗಿ ಅದನ್ನೇ ಕೊಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮೊಬೈಲ್ ಅಂಗಡಿಗೆ ಹೋಗಿ ಅವಳಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತ ಮೊಬೈಲ್ ತಗೊಬಂದರು. ನಮ್ಮ ಹಸ್ಬೆಂಡ್ ಇವಾಗ ಮೊಬೈಲ್ ತಗೊಂಡು ಅವ್ರ ಮನೆಗೆ ಹೋಗ್ತಿದ್ದಾರೆ. ನೋಡೋಣ ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ.
ಹಾಯ್, ಏನು ಮಾಡ್ತಾಯಿದ್ದೀರಿ? ಹಾಂ, ಏನು ಮಾಡ್ತಾಯಿದ್ದೀ? ಏ ಅಪ್ಪ ಮಲಿಕಂಡಕತ್ತೆ. ಏನು ಮಾಡ್ತಿದ್ದೀ? ಮಲಿಕತ್ತೆ ಇದಾ? ಕಣ್ಣು ಮುಚ್ಕೊ, ಆಯ್ತು, ಕಣ್ಣು ಮುಚ್ಕೋ. ಓಪನ್ ಮಾಡು.
ಏನಿದು?
ಓಪನ್ ಮಾಡು.
ಸಿದ್ದೇಶ್ವರ ಮೊಬೈಲ್ಸು ಫೋನು ನನ್ಗ?
ಹ್ಞೂ, ಓಪನ್ ಮಾಡು. ನೀನು ಕೇಳಿದ್ದು ಫೋನೇ ತಂದಿದ್ದೀನಿ.
ಅಲ್ಲೇ ಎಲ್ಲ ಹಾಕೊಂಡು ರೆಡಿ ಮಾಡ್ಕೊಂಡ್ಬಿಟ್ಟಿದ್ಯಾ?
ಹ್ಞೂ, ಅದು ಪೌಚ್ ತೆಗೆದ್ಬಿಟ್ಟು ಓಪನ್ ಮಾಡಿ ತೋರಿಸು ಹೆಂಗೈತೆ.
ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ.
ಹ್ಞೂ, ಬ್ಯಾಕ್ ಬ್ಯಾಕ್ ಸೈಡು ಕಲ್ಲರು ಎಲ್ಲ ಶೇಡೆಲ್ಲ ಏನು ಚೆನ್ನಾಗೈತೆ.
Thank you.
ಹ್ಞೂ, ಬಾ ಬೆಳಕಿಗೆ. ಖುಷಿ ಆಯ್ತಾ?
ಹ್ಮ್.
ಬಾ ಈಚೆಗೆ ಬಾ. ಏ- ಏನಕ್ಕೆ ನಿಂಗೆ ಇದು ಗಿಫ್ಟು? ಏನಕ್ಕೆ ಗಿಫ್ಟ್ ತಂದ್ಕೊಟ್ಟಿರೋದು ಹೇಳು.
ಯಾಕೆ?
ನೀನು ಎಕ್ಸಾಮಲ್ಲಿ ಫಸ್ಟ್ ಕ್ಲಾಸ್ ಬಂದಿರೋದಕ್ಕೆ ನಿನ್ಗಿದು ಗಿಫ್ಟ್.
Thanks.
ಅವಳಂತೂ ತುಂಬ ಅಂದರೆ ತುಂಬಾ ಖುಷಿಯಾಗಿದ್ಲು. ಬನ್ನಿ ನೋಡೋಣ ಮೊಬೈಲ್ ಯಾವ ಥರ ಇದೆ ಅಂತ. ಇದು Vivo mobile five G set. ಮತ್ತು ಇದಕ್ಕೆ ಫ್ರೀಯಾಗಿ ಇಯರ್ಬಡ್ಸ್ ಕೊಟ್ಟಿದ್ದರು, ಅದು ತುಂಬ ಚೆನ್ನಾಗಿದೆ. ಮತ್ತು ಒಂದು ವರ್ಷ ವಾರಂಟಿ ಅಂತಲೂ ಹೇಳಿದ್ರು. ಇದು Vivo mobile twelve G B RAM ಇದೆ ಮತ್ತು ಟೂ ಫಿಫ್ಟಿ ಸಿಕ್ಸು ಸ್ಟೋರೇಜ್ ಇದೆ. ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫೋನು. ಇದು ಇವಾಗ ವಿವೋದಲ್ಲಿ ರೀಸೆಂಟಾಗಿ ಲಾಂಚ್ ಆಗಿರೋದು. ನಾವೇನಿದು ಪ್ರಮೋಷನ್ಗೋಸ್ಕರ ಅಂತ ಮಾಡ್ತಿಲ್ಲ, ಇಲ್ಲೇ ಕೆ ಆರ್ ನಗರದಲ್ಲಿ ಒಂದು ಶಾಪಲ್ಲಿ ತಗೊಂಡಿದ್ದು. ಯಾವುದೇ ಥರ ಆನ್ಲೈನಲ್ಲಿ ಬುಕ್ ಮಾಡಿರಲಿಲ್ಲ. ಮತ್ತು ಕ್ಯಾಮ್ರಾ ಕ್ಲಾರಿಟಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿತ್ತು. ಇದು ಆನ್ಲೈನಲ್ಲೂ ಸಿಗುತ್ತೆ. ಇದ್ರ ಫೀಚರ್ಸ್ನ ಮತ್ತು ಅಮೌಂಟ್ನ ನಾನು ಒಂದು ಇಮೇಜಲ್ಲಿ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಬೇಕು ಅಂತ ಅಂದರೆ ಫೀಚರ್ಸ್ನ ನೋಡಿ ಬೈ ಮಾಡ್ಕೊಳ್ಳಿ. ನೋಡಿ, ಆ ಮೊಬೈಲು ಡೀಟೇಲ್ಸ್ ಹೀಗಿದೆ. ನಮ್ಮ ಸಿಸ್ಟರ್ ಮಗಳು ಏನೋ ಕ್ರಾಫ್ಟ್ ಮಾಡಿದ್ದಾಳೆ ನೋಡಿ. ಸಿರಿ ಮತ್ತು have A beautiful house ಅಂತ ಬರೆದಿದ್ದಾಳೆ. This is one beautiful family, God bless you ಅಂತ ಬರೆದು ಅಲ್ಲಿ ನನ್ನ ಮಗಳ ನೇಮು, ನಮ್ಮ ಹಸ್ಬೆಂಡ್ ನೇಮು, ನನ್ನ ನೇಮು ಮತ್ತು ನಮ್ಮ ಅಪ್ಪು ನೇಮೆಲ್ಲ ಬರೆದು ಒಂದು ಕ್ರಾಫ್ಟ್ ಮಾಡಿಕೊಟ್ಟಿದ್ದಾಳೆ. ಅವಳಿಗೆ thanks ಹೇಳ್ತೀನಿ.
ಮಾವಿನ ಐಟಮ್, ದೂಸ ಐಟಮ್, ಮಾವಿನ ಐಟಮ್. ಆಗ ಆಗ ಎಲ್ಲರೂ ಬನ್ನಿ ತಿನ್ನಿ. ಮಾವಿನ ಜ್ಯೂಸು, ಮಾವಿನ ಹಣ್ಣು, ಬನ್ನಿ ಬನ್ನಿ ಕುಡಿ ಬನ್ನಿ. ಮಾವಿನ ಜ್ಯೂಸು, ಮಾವಿನ ಜ್ಯೂಸ್ ತಿನ್ನಿ. ಆಗ ಮಾವಿನ ಜ್ಯೂಸ್, ಆಮೇಲೆ ಮಾವಿನ ಜ್ಯೂಸ್, ಚಾಕ್ಲೇಟ್ ತಿನ್ನಿ, ಉಕ್ಕರೆ ತಿನ್ನಿ, ಲಾಲಿಪಾಪ್ ತಿನ್ನಿ, ಚಿನ್ನಿ ಡಾಯ್ ತಿನ್ನಿ, ಫ್ಯಾನ್ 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 ಐಟಮ್ ತಿನ್ನಿ, ಬದಲೆ ಐಟಮ್ ತಿನ್ನಿ. ಎಲ್ಲ ಎಲ್ಲ ಬನ್ನಿ, ಎಲ್ಲ ಚಲೋ ಐತೈತೆ, ಎಲ್ಲ ಮುಗೀತು ಕತೆ. ಮಾವಿನ ಹಣ್ಣು, ಐಟಮು, ಮಾವಿನ ಐಟಮು, ಖಾರ ಐಟಮು, ಕೈ ಐಟಮು, ಆ ಕೈ ಮಾಡಿ ಬನ್ನಿ ಬನ್ನಿ ತಿನ್ನಿ ಎಲ್ಲರೂ. ಎಲ್ಲ ಕತೆ ಮುಗೀತಲೆ. ಯಾವಾಗೂ ತಿನ್ಬೇಕು, ಯಾವಾಗೂ ತಿನ್ಬೇಕು. ಇದು ತಿಂಡಿಗಳ ಯಾವಾಗೂ ತಿನ್ಬೇಕು. ಹುಳಗಳು ಇರ್ತವೆ. ತಿನ್ ತಿನ್ ತಿನ್.
ನಿಮಗೆ ಇದು ಅರ್ಥ ಆಗಿಲ್ಲ ಅಂತ ನನಗೆ ಗೊತ್ತು. ಅವನೇನು ಹೇಳ್ತಿದ್ದಾನೆ ಅಂತಂದರೆ, ಈ ಥರ ಅಂದರೆ Kinder Joy, ice cream, chocolates, chips ಈ ಥರ ಎಂಥ ಅಂಗಡಿಲೆಲ್ಲ ನಮ್ಮನ್ನ ಅಟ್ರ್ಯಾಕ್ಟ್ ಮಾಡ್ತಾರೆ. ಬಟ್ ಅದನ್ನ ತಿನ್ನಬಾರ್ದು, ತಿಂದರೆ ಒಳಗಡೆ ಹೊಟ್ಟೆ ಒಳಗಡೆ ಎಲ್ಲ ಹುಳ ಆಗಿಬಿಡುತ್ತೆ, ಅದ್ರ ತಿನ್ನಬಾರ್ದು ಅಂತ ಅವನು ಹೇಳ್ತಿದ್ದಾನೆ. ನೋಡಿ ಯಾವ ಥರ ಮಾತಾಡ್ತಿದ್ದಾನೆ ಅಂತ. ಇದಾಗಿತ್ತು ಇವತ್ತಿನ vlog. Thanks for watching. Please subscribe my channel.